Hi friends, welcome to my channel Lucky Yashu vlogs. ಇವತ್ತಿನ ವ್ಲಾಗ್ ಬಂದು ತೋಟದ ಹತ್ರ ಹೋಗ್ತಾಯಿದ್ದೀವಿ. ತೋಟದ ಹತ್ರ ಹೋಗಿ ಗರಿ ಬಿದ್ದೈತಲ್ವ ತೆಂಗಿನ ಮರದಲ್ಲಿ, ಅದೆಲ್ಲನೂ ಬೆಂಕಿ ಇಕ್ಬಿಟ್ಟು ಬರುವ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಇನ್ನು ತೋಟ ಎಲ್ಲ ಬಿದ್ದೈತೆ, ತುಂಬಾ ಬಿದ್ದೋಗೈತೆ. ಅದೆಲ್ಲನೂ ಬೆಂಕಿ ಇಟ್ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ನೋಡಿ, ಈಗ ಮಧ್ಯಾಹ್ನ 3 ಗಂಟೆ ಟೈಮು, ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಹೋಗಿ ಅಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೂ ಎಲ್ಲ ಜೋಳ ಹಾಕವ್ರೆ. ಈಗ ಜೋಳ ಹಾಕಿ ನೀರು ಬಿಟ್ಟವ್ರೆ, ಎಲ್ಲ ಹಸ್ರಾಗೈತೆ ನೋಡಿ. ನಮ್ಮ ತೋಟನೇ ಇದು, ಮತ್ತು ಈ ಕಡೆ ಇರೋದು ಎಲ್ಲ ನಮ್ಮ ತೋಟನೇ, ಇದು ನಮ್ಮ ತೋಟನೇ. ಇದು ಮಾವಿನ ಗಿಡಗಳು ಫ್ರೆಂಡ್ಸ್. ನೋಡಿ ಯಾವ ರೀತಿ ಐತೆ, ಚೆನ್ನಾಗೈತೆ ಗ್ರೀನಿಸಾಗಿ. ಯಾಕೋ ಸ್ವಲ್ಪ ಮೋಡ ಐತೆ ಇವತ್ತು, ಮೋಡದ ವಾತಾವರಣ ನೋಡಿ ಈ ರೀತಿ ಐತೆ. ಮಾವಿನ ಹೂವು, ಮಾವಿನಕಾಯಿ, ಈಗೆಲ್ಲ ಮಾವಿನಕಾಯಿ ಸ್ಟಾರ್ಟ್ ಆಗೈತೆ ನೋಡಿ. ಈಗ ಹೂವು, ಕಾಯಿ, ಪಿಂಜಿ ಎಲ್ಲ ಸ್ಟಾರ್ಟ್ ಆಗೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಗ್ರೀನಿಸಾಗಿ ಆ ಥರ ಎಲ್ಲ ನೋಡಿ. ಔಷಧಿ ಹೊಡೆದೈತೆ, ಔಷಧಿ ಹೊಡೆದವ್ರೆ, ಯಾವ ರೀತಿ ಐತೆ ನೋಡಿ. ನೋಡಿ ಯಾವ ರೀತಿ ಐತೆ ಮಾವಿನ ಗಿಡ ಮತ್ತು ನಮ್ಮ ತೋಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. ವಿಲೇಜ್ ವಾತಾವರಣ ನೋಡಿ ಫ್ರೆಂಡ್ಸ್ ಹೇಗೈತೆ, ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಮುಗೀತು ಕೆಲಸ ಎಲ್ಲ, ಇನ್ನು ಎಲ್ಲ ಕಟ್ ಮಾಡಿ ಗರಿ ಎಲ್ಲ ಬೇಯಿಸ್ಬಿಟ್ಟು ಇನ್ನು ಅದು ಟ್ಯಾಕ್ಟ್ರ್ ತಂದು ಇನ್ನು ಕಟ್ ಮಾಡಿರೋದೆಲ್ಲ ತಗೋಗಿ ಮನೆ ಹತ್ರ ಹಾಕೊಬಿಟ್ರೆ ಒಣಗಿದ್ರೆ ಹೋಟ್ಲುಗೆ ಆಗುತ್ತೆ ಅದೇನೆ. ಏನು ಫ್ರೆಂಡ್ಸ್, ಏನು ಮಾಡೋಕ್ಕಾಗುತ್ತೆ, ಹಳ್ಳಿ ಜೀವನ ಮಾಡಲೇಬೇಕು. ಅಲ್ಲಿನೇ ಸಿಟಿಗಿಂತ ಹಳ್ಳಿ ವಾತಾವರಣನೇ ಚೆನ್ನಾಗಿರುತ್ತೆ. ಆ ಗಾಳಿ, ಆ ಇದು ಎಲ್ಲ ಚೆನ್ನಾಗಿರುತ್ತೆ. ಅಲ್ಲಿ ಆದರೆ ಪೊಲ್ಯೂಷನ್ನು ಚೆನ್ನಾಗಿರಲ್ತು. ಅಲ್ಲಿ ಸಿಟಿದು ಏನು ಸಿಟಿ ಅಂತೀವಿ, ಸಂಪಾದನೆ ಮಾಡೋಕ್ಕೆ ಸರಿ ಸಿಟೀಲಿ. ಹಳ್ಳೀಲಾದರೆ ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ. ಇನ್ನೇನು ಫ್ರೆಂಡ್ಸ್, ಅಲ್ಲೇ ಆಯಿತು ನೋಡಿ. ಇದು ನಮ್ಮ ಭಾವನ ಮಗ ಹಾಕವನೆ, ನಮ್ಮ ಭಾವರ ಮಗ ಹಾಕಿರೋದು ಜೋಳ. ಹಸುಗೋ ಇಲ್ಲ ಕುರಿಗೋ ಯಾರಾನ ತಗೋ ಹೋಯ್ತಾರೆ. ಏನು ಮತ್ತು ಇನ್ನೇನು ರೀ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಜೀವನ ಈ ಥರನೇ ಇರೋದು. ಇನ್ನು ತೋಟದವಿಂದ ಬಂದು ಫ್ರೆಂಡ್ಸ್, ತೋಟದವಿಂದ ಬಂದು ಸ್ವಲ್ಪ ಕಾಫಿ ಕಾಯಿಸ್ಕೊಂಡು ಕುಡಿದುಬಿಟ್ಟು ಮತ್ತು ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಅಡುಗೆ ಬಟಾಣಿ ನೆನೆಯೋಕ್ಕಿದೆ, ಬಟಾಣಿ ಹೂಕೋಸು ಹಾಕಿ ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ಕ್ಯಾರೆಟ್ ಪಲ್ಯ ಸ್ವಲ್ಪ ಮಾಡಿಕೊಂಡು ಮುದ್ದೆ ರೈಸು ಮಾಡ್ಕೊಳ್ಳುವ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ಅಷ್ಟೇ. ಇನ್ನು ನೋಡಿ, ಇನ್ನು ಬೇಸಿಗೆ ಅಲ್ವಾ, ಇನ್ನು ಬೇಸಿಗೆ ಟೈಮಲ್ಲಿ ತುಂಬ ಗರಿಗಳು ಬೀಳ್ತೈತೆ ಫ್ರೆಂಡ್ಸ್ ತೋಟದಲ್ಲಿ. ಇನ್ನು ಅವಾಗ ಅವಾಗ ಹೋಗಿ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರಬೇಕು. ಕ್ಲೀನ್ ಮಾಡಿಬಿಟ್ಟು ಯಾವುದೋ ಸ್ವಲ್ಪ ಜೋಳನೋ ಇಲ್ಲ ಏನಾದರೂ ಹಾಕುವ ತೋಟಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಇನ್ನು ರಾತ್ರಿ ಊಟಕ್ಕೆ ಬಟಾಣಿ ಮಸಾಲೆ ಸಾಂಬಾರು ಮತ್ತು ಮುದ್ದೆ, ಕ್ಯಾರೆಟ್ ಪಲ್ಯ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕಡಿಮೆ ಅವರೇ, ಈಗ ಸ್ಟಾರ್ಟಿಂಗ್ ಮಾಡಿದ್ದೀನಿ. ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.